ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಅಲ್ಲೇನ್ ಮಾತಾಡಿದ್ರಿ ಮತ್ತೆ?
ನಾಳೆ ನಾಳೆ ಅಲ್ಲಿ
ಅಲ್ಲೇನ್ ಮಾತಾಡಿದ್ರಿ?
ಇಲ್ಲ, ಸಿನಿಮಾ ಬಗ್ಗೆನೇ ಮಾತಾಡಿದ್ವಿ.
ಟಿಕೆಟ್ ಬಗ್ಗೆ ಮಾತಾಡ್ಬೇಕು ಸರ್.
ಇಲ್ಲ ಮಾ ಟಿಕೆಟ್ ಬಗ್ಗೆ ನಾಳೆ ಕರೀತಾ ಇದ್ವಿ.
ಈಗ ಒಂದು ಒಂದು ಇವಾಗ N M Suresh N M
sir. ಹೇಳಿ ಹೇಳಿ ಹೇಳಿ, ಏನು ಬೇಕು ಹೇಳಿ ನಿಮಗೆ.
ಈಗ ಇನ್ನೂರು ರೂಪಾಯಿ ಟಿಕೆಟ್ ಪ್ರೈಸ್ ಫಿಕ್ಸ್ ಮಾಡ್ತಾ ಇದಾರೆ ಅನ್ನುವಂಥ ಆದೇಶ ಈಗಾಗಲೇ ಹೊರಡಿಸಲಾಗಿದೆ. ಅದಕ್ಕೆ ನಿಮ್ಮ ನಿರ್ಧಾರ ಏನು? ಏನ್ ಮಾತಾಡ್ತೀರಿ?
ನಿರ್ಧಾರ ಏನು ಮೇಡಮ್, ಖುಷಿ ಪಡ್ತೀವಿ, welcome ಮಾಡ್ತೀವಿ, ಸ್ವಾಗತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸುಮಾರು ವರ್ಷಗಳಿಂದ ನಾವು ಕೇಳ್ತಾ ಇದ್ವಿ ರಾಜ್ಯ ಸರ್ಕಾರನ. ಅವರು ಆ ಟೈಮಲ್ಲಿ ಯಾವುದೋ ಸ್ವಲ್ಪ ಮಿಸ್ಟೇಕ್ ಆಗಿ ಬೇರೆ ಕಡೆ ಹೋಗಿತ್ತು. ಈಗಂತೂ ಕ್ಲೀನಾಗಿ ಇವತ್ತು ಏನು ಅನೌನ್ಸ್ ಮಾಡಿದಾರಲ್ಲ, ಯಾವುದೇ ರೀತಿ ಅದು ಸ್ಟಾಪ್ ಆಗಲ್ಲ.
ಹ್ಮ್
ಹದಿನೈದು ದಿನದಲ್ಲಿ ಎಲ್ಲ ರೆಡಿ ಆಗುತ್ತೆ, ಅದನ್ನು ಜಾರಿಗೆ ಬರುತ್ತೆ. ಇದರಿಂದ ಯಾರಿಗೂ ತೊಂದರೆ ಆಗಲ್ಲ.
ಹ್ಮ್
ನಮ್ಮ ಕರ್ನಾಟಕ ಚಲನಚಿತ್ರಕ್ಕಾಗಲಿ, ನಮ್ಮ ಇಂಡಸ್ಟ್ರಿಗಾಗಲಿ, ನಮ್ಮ ಏನು ಇವತ್ತು ಜನತೆ ಇದ್ದಾರಲ್ಲ, ಕರ್ನಾಟಕದ ಜನತೆ, ಅವ್ರಿಗೆ ಅನುಕೂಲ ಆಗುತ್ತೆ ಮೇಡಮ್. ಏನು ಸಾವಿರ ಎರಡು ಸಾವಿರ ಸಿನಿಮಾ ರೇಟ್ಗಳು ಕೊಟ್ಟು ಜನಗಳು ಹೋಗ್ತಾ ಇದ್ರಲ್ಲ, ಅದು ತಪ್ಪತ್ತೆ ಇನ್ಮೇಲೆ.
ಹ್ಮ್ ಹೌದು.
ಒಂದು ಸಿನಿಮಾ ಮಾಡೋರು ತಿಂಗಳಿಗೆ ಎರಡು ಸಿನಿಮಾ ನೋಡ್ಬೋದು, ಮೂರು ಸಿನಿಮಾ ನೋಡ್ಬೋದು. ಹಾಗಾಗಿ ಚಿತ್ರಮಂದಿರಗಳಿಗೆ ಜನಗಳೇ ಬರ್ತಾ ಇರಲಿಲ್ಲ.
ಹ್ಮ್
ಈ ರೇಟಲ್ಲಿ ಎಲ್ಲರೂ ಬರ್ತಾ ಇರೋದು ಅನ್ನೋದು ನಮ್ಮ ಅಭಿಪ್ರಾಯ. ಅದೇ ರೀತಿ ಆಗಿದೆ. ಸರ್ಕಾರಕ್ಕೆ ಧನ್ಯವಾದಗಳು ತಿಳಿಸ್ತೀವಿ. ಇನ್ನು ಮುಂದೆ ಯಾವುದೇ ಸಿನಿಮಾ ಆಗಲಿ ಜನ ಥಿಯೇಟ್ರಿಗೆ ಬರಲಿ ಅಂತೇಳಿ ನಮ್ಮ ಅಭಿಪ್ರಾಯ.
ಎರಡ್ ಸಾವಿರದ ಹದಿನಾರರಲ್ಲೇ ಇದು ಇಂಪ್ಲಿಮೆಂಟ್ ಆಗಿತ್ತು, ಆದ್ರೆ ಯಾಕೋ ಸಪೋರ್ಟ್ ಸಿಗ್ಲಿಲ್ಲ. ಬಟ್ ಈಗ ಹ್ಮ್
ಇಲ್ಲ ಇಲ್ಲ, ಇಂಪ್ರೂವ್ಮೆಂಟ್ ಆಗಿಲ್ಲ ಮೇಡಮ್. ಅದು ಹೊರಡಿಸ್ ಏನು ಆದೇಶ ಹೊರಡಿಸಿದ್ರಲ್ಲ, ಅದು ರಾಂಗ್ ರೂಟಲ್ಲಿತ್ತು.
ಹ್ಮ್
ಅದು ಈ ಸಲ ಸರಿಯಾಗಿ ಕಟ್ಟುನಿಟ್ಟಾಗಿ ಎಲ್ಲೆಲ್ಲಿ ಆಗಬೇಕೋ ಅದನ್ನು ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್
ಖಂಡಿತ ಈಗ ಅನೌನ್ಸ್ ಆಗಿದೆ, ಹದಿನೈದು ದಿನದಲ್ಲಿ ಜಾರಿಗೆ ಅಲ್ಲಿ ಆಗತ್ತೆ.
ಹ್ಮ್
ಒಳ್ಳೆಯದಾಗಲಿ ಸರ್ಕಾರಕ್ಕೆ, ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀವಿ. ನಾಳೆ ಇದ್ರ ಬಗ್ಗೆನೇ ಪ್ರೆಸ್ ಮೀಟ್ ಇಟ್ಕೊಳ್ತಾ ಇದ್ದೀವಿ.
ಈಗ ಸರ್, ದೊಡ್ಡ ದೊಡ್ಡ ಬಜೆಟ್.
ದಯವಿಟ್ಟು ನಾಳೆ ಬನ್ನಿ. ಇದ್ರ ಯಾವ ಕ್ವಶನ್ ಬೇಕಾದ್ರೂ ನಾಳೆ ಕೇಳಿ.
ಹೌದು. ಅಲ್ಲ, ಈಗ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳಿಗೆ ಹೊಡೆತ ಕೊಡಲ್ವಾ ಅಂತ?
ಈಗ ಖಂಡಿತ ಇಲ್ಲ, ಅವ್ರು ಅಂದ್ಕೊಂಡಿದ್ದಾರೆ ಮೇಡಮ್ ದೊಡ್ಡ ದೊಡ್ಡ ಬಡ್ಜೆಟ್ದು ಏನಕ್ಕಾಗತ್ತೆ ಅಲ್ಲಿ, ನೂರು ಜನ ನೋಡೋದು ಐನೂರು ಜನ ನೋಡ್ತಾರೆ. ಈಗ ಇನ್ನೂ ಒಳ್ಳೇದಾಗತ್ತೆ ಅವ್ರಿಗೆ.
ಹ್ಮ್
ಅವರು ಅಭಿಪ್ರಾಯ ಸರಿಯಾಗಿಲ್ಲ, ನಾವು ರೇಟ್ ಜಾಸ್ತಿ ಇದ್ದಾಗ ನಮಗೆ ಲಾಭ ಜಾಸ್ತಿ ಗಳಿಸ್ಬೋದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಜನ ಜಾಸ್ತಿ ನೋಡಿದಾಗ ನೀವು ಹೇಳಿ, ಈಗ ಸಾವಿರ ಕೊಟ್ಟು ನೂರು ಜನ ಥಿಯೇಟ್ರಿಗೆ ಬರೋದು, ಇನ್ನೂರು ಕೊಟ್ಟು ಸಾವಿರ ಜನ ಬಂದಾಗ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ?
ಹ್ಮ್ ಹ್ಮ್ ಜಾಸ್ತಿ ಆಗುತ್ತೆ. ಬಟ್ ಆವಾಗಂದ್ರೆ
ಅದು ಅವ್ರಿಗೆ ಗೊತ್ತಾಗತ್ತೆ, ಒಂದು ತ್ರೀ ಮಂತ್ಸಲ್ಲಿ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಈ ಕ್ವಶನ್ಸ್ ಎಲ್ಲ ನಾಳೆ ಕೇಳಿ ಎಲ್ಲವನ್ನೂ ನಿಮಗೆ ಹೇಳ್ತೀವಿ.
ಹೌದು.
ಏನಂತ ಸರ್, ನಾನು ಚಿತ್ರಮಂದಿರ ಮಾಲೀಕ, ಬೆಂಗಳೂರಲ್ಲಿ ನನ್ನ ಮೂರು ಥಿಯೇಟ್ರ್ಗಳಿದೆ, ನನಗೆ ಗೊತ್ತಿದೆ ಏನಂತೇಳಿ. ಜನ ಯಾತಕ್ಕೆ ಬರ್ತಾ ಇಲ್ಲ ಅಂದರೆ ಅವ್ರಿಗೆ ಆಗ್ತಾಯಿಲ್ಲ ಸರ್, ಎಟಕ್ತಾ ಇಲ್ಲ ರೇಟು.
ಟಿಕೆಟ್ ಪ್ರೈಸ್ ಜಾಸ್ತಿ. ಹೌದು
ಯಾವುದೋ ಪ್ಯಾನ್ ಇಂಡಿಯಾ ಅಂತ ಒಂದು ಬರುತ್ತೆ ಸರ್, ಅದಕ್ಕೊಂದ್ಸಲ ಸಿನಿಮಾ ಬಂದು ನೋಡ್ಬಿಟ್ಟಾಗ ಎರಡು ತಿಂಗಳು ಅವ್ರು ಸಿನಿಮಾ ನೋಡೋಕ್ಕೆ ಆಗಲ್ಲ.
ಹೌದು. ಹ್ಮ್
ಒಂದು ಫ್ಯಾಮ್ಲಿ ಹೋಗ್ಬೇಕಾದ್ರೆ ಹತ್ತು ಹದಿನೈದು ಸಾವಿರ ಖರ್ಚಾಗತ್ತೆ.
ಅದು ನಿಜ.
ಹೆಂಗೆ ನೋಡ್ತಾನೆ ಅಲ್ಲಿ ಸಾಮಾನ್ಯ ಜನ, ಎಲ್ಲಿ ನೋಡೋಕ್ಕೆ ಸಾಧ್ಯ ಇದೆ?
ಚಿತ್ರಮಂದಿರಕ್ಕೆ ಅನ್ವಯ ಆಗುತ್ತಾ ಅಥವಾ ಗಾಂಧಿ Class, gold class, balcony ಈ ಥರ ಡಿವೈಡ್ ಆಗುತ್ತೆ.
ಇಲ್ಲ ಇಲ್ಲ ಸರ್, ಎಲ್ಲರಿಗೂ ಒಳ್ಳೆಯದಾಗತ್ತೆ. ನೀವೇನು ಪ್ಯಾನ್ ಇಂಡಿಯಾ ಅಂತ ಮಾಡ್ತಾಯಿದ್ರಲ್ಲ, ಅವ್ರಿಗೂ ಒಳ್ಳೆಯದಾಗತ್ತೆ.
ಇಲ್ಲ, ನನ್ನ ಪ್ರಶ್ನೆ ಗಾಂಧಿ ಕ್ಲಾಸಿಗೆ ಇನ್ನೂರು ರೂಪಾಯಿ ಮಾತ್ರ ಅಥವಾ ಆ ಥರದ ಹೈಯರ್ ಕ್ಲಾಸು ಆ ಥರ ಎಲ್ಲದಕ್ಕೂ ಟೋಟಲ್ ಅನ್ವಯನಾ?
ಹಾಂ, ಇಲ್ಲ ಇಲ್ಲ, ಯಾವುದು ಯಾವುದೇ ಕ್ಲಾಸ್ ಇರ್ಬೋದು, ನಿಮ್ಮದು ಇನ್ನೂರು ರೂಪಾಯಿ ಮೇಲೆ ಮೀರೋಂಗಿಲ್ಲ. ಅದನ್ನು ಮಾಡಿದ ಅದಕ್ಕೂ ಸ್ವಾಗತ ಕೊಡ್ತೀವಿ ನಾವು. ನಮಗೂ ಆಸೆ ಇದೆ ದುಡಿಬೇಕಂತೇಳಿ. ಹಾಗಂತೇಳಿ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಯಾವುದೋ ಒಂದು ಸಿನಿಮಾ ಬಂದಾಗ ಜನ ಬರ್ತಾರೆ, ಬಾಕಿ ಟೈಮಲ್ಲಿ ನಾನು ಬಾಗ್ಲಾಕಿ ಕೂತ್ಕೊಳ್ಳ. ನಾನೊಬ್ಬ ಥಿಯೇಟ್ರ್ ಮಾಲೀಕ.
ಕೆಲವರು ನಿಮ್ಮವರೇ
ಹಾಗಂತೇಳಿ ನಾವು ಹಾಕಿದ ರೇಟ್ಗಳೆಲ್ಲ ಅವ್ರು ಬರಬೇಕಂತ ಏನಿದೆ, ಜನಕ್ಕೆ ಎಟ್ಕಬೇಕಲ್ಲ, ಸಾಮಾನ್ಯ ಜನಕ್ಕೆ ಎಟ್ಕಬೇಕು. ಯಾರೋ ಸಾಫ್ಟ್ವೇರ್ ಅವರು ಇನ್ಯಾರೋ ಸಾಹುಕಾರರು ಬರೋದಲ್ಲ ಸಿನಿಮಾಗೆ, ಎಲ್ಲರೂ ಜನ ನೋಡಬೇಕು.
ನಿಮ್ಮವರೇ ಕೇಳ ಒಳಗಿಂದ ಒಳಗೆ ಏನೋ ಇದನ್ನ ತಡೆ.
ಮಾಡ್ತಾರೆ ಸರ್, ಮಾಡಲಿ, ಮಾಡ್ತಾರೆ, ಮಾಡಲಿ. ನಮಗೂ ಸುಮಾರು ಫೋನ್ ಬನ್ನಿ, ನಾಳೆ ಬನ್ನಿ, ಮಾತಾಡಿ, ನಾಳೆ ಬನ್ನಿ ಸರ್. ಓಕೆ.
ಓಕೆ ಸರ್, ನಾಳೆ ಸಿಗೋಣ ಸರ್.